ಮೊದಲ ಹಂತದಲ್ಲಿ ನಡೆದಂತಹ 14 ಲೋಕಸಭಾ ಕ್ಷೇತ್ರಗಳ ಪೈಕಿ ಬಿಜೆಪಿಗೆ ಎಷ್ಟು ಸ್ಥಾನಗಳು ಬರ್ಬೋದು?
ಎಲ್ಲ ಕ್ಷೇತ್ರದಲ್ಲೂ ಗೆಲ್ಲುವಂಥ ಒಂದು ವಾತಾವರಣ ಕಾಣಿಸ್ತಾ ಇದೆ ಅಂತ.
ಈ ಬಾರಿಯ ಚುನಾವಣೆ ರಾಜ್ಯ ಸರ್ಕಾರದ 5 ಗ್ಯಾರಂಟಿಗಳು ಹಾಗೂ ಮೋದಿಯವರ ವರ್ಚಸ್ಸು,
ನಮಗೇನು ಉಪಯೋಗ ಆಗಿದೆ? ಗಂಡನ ಕಿತ್ತು ಹೆಂಡ್ತಿಗೆ ಕೊಡ್ತಾ ಇದ್ದಾರೆ. ಅದರಿಂದ ಈ ಗ್ಯಾರಂಟಿ ಬಗ್ಗೆ ಜನರ ವಿಶ್ವಾಸವನ್ನು ಕಳ್ಕೊಂಬಿಟ್ಟಿದ್ದಾರೆ.
ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳಿಗೆ ಮೀಸಲಾಗಿಟ್ಟಂಥ ಹಣವನ್ನು ಗ್ಯಾರಂಟಿ ಸ್ಕೀಮ್ಗಳಿಗೆ ಬಳಕೆ ಮಾಡಿದ್ದಾರೆ.
ST ಹಣನೂ ಲೂಟಿ ಹೊಡೆದಿರುವಂಥ ಹಿರಿಮೆ ಯಾರಿಗೂ ಇದ್ದರೆ ಅದು ಸಿದ್ದರಾಮಯ್ಯನವ್ರಿಗೆ.
ಇತ್ತೀಚೆಗೆ ರಾಜ್ಯದಲ್ಲಿ ನಡೆದಂತಹ 3 ಪ್ರಮುಖ ಪ್ರಕರಣಗಳು,
ಕಾಂಗ್ರೆಸ್ ಅವರು ಹೋಗಿ ಅದು ಭಯೋತ್ಪಾದಕರೇ ಅಲ್ಲ, ಅದು ಒಂದು ಫ್ಯಾಮಿಲಿ ಗಲಾಟೆ. prajwal revanna ಪ್ರಕರಣದಲ್ಲಿ ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್ ನೇಮಕ ಮಾಡಿದ್ದಾರೆ. ನೇಹಾ ಕೊಲೆಯಲ್ಲಿ ಇದುವರೆಗೂ ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್ ನೇಮಕನೇ ಮಾಡಿಲ್ಲ.
ಅಂದರೆ ಪ್ಯೂರ್ಲಿ ಇದು ಚುನಾವಣಾ ರಾಜಕೀಯಕ್ಕೋಸ್ಕರನೇ ಬಳಕೆ ಮಾಡ್ಕೊಂಡು
100%. ಅಂದರೆ ಈ ಹೆಣ್ಮಕ್ಳ ಜೀವನ ಜೊತೆ ಚೆಲ್ಲಾಟ ಮಾಡ್ತಾ ಇದ್ದಾರೆ ಕಾಂಗ್ರೆಸ್ ಅವರು ವೋಟ್ಗೋಸ್ಕರ.
ಚೊಂಬು ಜಾಹೀರಾತು ಮೂಲಕ ತುಂಬ ಅಗ್ರೆಸಿವ್ ಮೋಡಲ್ಲಿದ್ದಾರೆ.
50 ವರ್ಷ ದೇಶನ ರಾಜ್ಯವನ್ನು ಆಳದಂಥ ಪಾರ್ಟಿ ಜನರ ಕೈಗೆ ಚಿಪ್ ಕೊಟ್ಟಿದೆ ಅಂತ ನಾವು ಕೂಡ ಅದರ ಪ್ರಚಾರ ಮಾಡ್ತಾ ಇದ್ರಿ.
ನಾವು ಬಹುಮತದೊಂದಿಗೆ ಸರ್ಕಾರ ರಚನೆ ಮಾಡ್ತೀವಿ ಅಂತೇಳಿ ರಾಹುಲ್ ಗಾಂಧಿ ಅವರು ಹೇಳ್ತಾ ಇದ್ದಾರೆ.
ಲೀಡರ್ ಅಂತ ಯಾರು ಅಕ್ಸೆಪ್ಟೇ ಮಾಡಿಲ್ಲ. ಮೊನ್ನೆ ಕೇರಳದ ಮುಖ್ಯಮಂತ್ರಿ ಹೇಳಿದ್ದಾರೆ, ಅಮೂಲ್ ಬೇಬಿ ಅಂತ ಹೇಳಿದ್ದಾರೆ. ನಮ್ಮ ಪ್ರಧಾನಿ ಯಾರು ಅಂತ ಹೇಳಕ್ಕೆ ನೈತಿಕ ಅಧಿಕಾರನೇ ಇಲ್ಲದಂಥ ಪಾರ್ಟಿ ಕಾಂಗ್ರೆಸ್ ಪಾರ್ಟಿ.